Vitthala Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ರಂಗನಾಥ್ ಪುರುಷ, ಹದಿನೇಳು ಅಕ್ಟೋಬರ್ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು, ಐದು ಗಂಟೆ ನಲವತ್ತೇಳು ನಿಮಿಷ, ತುರುವೇಕೆರೆಯಲ್ಲಿ ಜನನ. ಆರ್ದ್ರ ನಕ್ಷತ್ರ, ಮಿಥುನ ರಾಶಿ, ಕನ್ಯಾ ಲಗ್ನ. ಆರ್ದ್ರ ನಕ್ಷತ್ರ, ಮಿಥುನ ರಾಶಿ, ಕನ್ಯಾ ಲಗ್ನದಲ್ಲಿ ಜನನ. ಮಿಸ್ಟರ್ ರಂಗನಾಥ್ ಅವರೇ ನಿಮ್ಮದು. ಬನ್ನಿ, ಹಾಗಾದರೆ ಯಾವ ಯೋಗದಲ್ಲಿ ಹುಟ್ಟಿದ್ದೀರಾ? ಶಿವಯೋಗದಲ್ಲಿ ಹುಟ್ಟಿದ್ದೀರಾ ನೀವು. ಯಾವ ಯೋಗ? ಶಿವಯೋಗದಲ್ಲಿ ಹುಟ್ಟಿದ್ದೀರಾ. ಒಳ್ಳೆಯ ಯೋಗ, ನೋ ಪ್ರಾಬ್ಲಮ್. ಬನ್ನಿ, ಹಾಗಾದರೆ ಜಾತಕ ಏನು ಹೇಳುತ್ತೆ ನಿಮ್ಮದು, ಅದನ್ನು ಸರಿಯಾಗಿ ನೋಡ್ಕೊಳ್ಳೋಣ ಫಸ್ಟು. ಬನ್ನಿ, ಒಂದು ನೀವು ನಿಮ್ಮ ವ್ಯಕ್ತಿತ್ವ, ಎರಡು ವ್ಯವಹಾರ, ಮೂರು ಪರಾಕ್ರಮ, ನಾಲ್ಕು ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, ಐದು ವಿದ್ಯೆ, ಆರು ಕಷ್ಟ, ಏಳು ದಾಂಪತ್ಯ, ಎಂಟು ಶತ್ರು, ಒಂಬತ್ತು ಭಾಗ್ಯ, ಹತ್ತು ಕೆಲಸ, ಹನ್ನೊಂದು ಲಾಭ, ಹನ್ನೆರಡು ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಜೀರೋ ಟು ಸಿಕ್ಸ್ ಆಗಲಿ ಅಥವಾ twenty four to twenty nine ಆಗಲಿ ಇದ್ದರೆ ಲಾಭ ಸಿಗಲ್ಲ. ಆರರಿಂದ ಇಪ್ಪತ್ನಾಲ್ಕೇ ಇರಬೇಕು. ಜೀರೋ ಟು ಸಿಕ್ಸ್ ಇದ್ದರೆ ಜೀರೋ ಟು ಟೆನ್ ಇಯರ್ಸ್ ಅಂತ ಅರ್ಥ. Twenty four to twenty nine ಅಂದರೆ ಅರವತ್ತೈದರಿಂದ ನೂರು ವರ್ಷ, ಆರರಿಂದ ಇಪ್ಪತ್ನಾಲ್ಕು ಅಂದರೆ ಹದಿನೈದರಿಂದ ಅರವತ್ತು ವರ್ಷ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ ನೂರಕ್ಕೂ ನೂರು ಫಲ ಕೊಡುತ್ತೆ, ಅದರಲ್ಲಿ ಯಾವುದೇ ಆಶ್ಚರ್ಯವಿಲ್ಲ. ನೋಡಿ, ಒಂದು ನಾಲ್ಕು ಏಳು ಹತ್ತು ಕೇಂದ್ರ ಆದರೆ ಎರಡು ಧನೇಶ, ಹನ್ನೊಂದು ಲಾಭೇಶ. ಅದೇ ರೀತಿ ಒಂದು ಐದು ಒಂಬತ್ತು ತ್ರಿಕೋನ ಆದರೆ ಅದೇ ರೀತಿ ಆರು ಎಂಟು ಹನ್ನೆರಡು ಭಾರಿ ಕೆಟ್ಟ ಸ್ಥಾನ, ಮೂರು ಫಿಫ್ಟಿ ಫಿಫ್ಟಿ ಅಂತ ಕರಿತೀವಿ ನಾವು ಇದನ್ನು, ಫಿಫ್ಟಿ ಫಿಫ್ಟಿ. ಬನ್ನಿ, ಹಾಗಾದರೆ ತುಲಾಲಗ್ನದ ಯೋಗಕಾರಕ ಗ್ರಹಗಳು ಯಾವ್ಯಾವು? ಒಂದನೇದ್ದೇ ಶುಕ್ರ, ಎರಡನೇದು ಶನಿ, ಮೂರನೇದು ಬುಧ, ನಾಲ್ಕನೇದು ಬಂದ್ಬಿಟ್ಟು ಗುರು, ತಾತ್ಕಾಲಿಕ ಮಿತ್ರ ಸೂರ್ಯ, ರಾಹು ಮತ್ತು ಕೇತು ಗೆಳೆಯರಾದರೆ ಅತಿ ದೊಡ್ಡ ವಿರೋಧಿ ಕುಜ ಹಾಗೂ ಗುರು, ಕುಜ ಹಾಗೂ ಚಂದ್ರ ಅತಿ ದೊಡ್ಡ ವಿರೋಧಿ. ಹೌದು, ಕನ್ಯಾ ಲಗ್ನದ ಅತಿ ದೊಡ್ಡ ವಿರೋಧಿ ಚಂದ್ರ ಹಾಗೂ ಕುಜ. ನೋಡಿ, ಒಂದು ನಾಲ್ಕು ಏಳು ಹತ್ತು ಇದು ಕೇಂದ್ರ ಅಂತ ಕರಿತೀವಿ. ಒಂದನೇ ಭಾವದಲ್ಲಿ ಯಾರು ಇಲ್ಲ, ಎರಡನೇ ಭಾವದಲ್ಲಿ ಗುರುನೂ ಇದ್ದಾನೆ, ಕುಜನೂ ಇದ್ದಾನೆ, ಹಾಗೂ ಹತ್ತನೇ ಭಾವದಲ್ಲಿ ವಿರೋಧಿ ಚಂದ್ರ ಇದ್ದಾನೆ. ಹಾಗಾಗಿ ಇದನ್ನು ನಾವು ಕಾಳಸರ್ಪ ದೋಷ ಅಂತ ಕರಿತೀವಿ. ದಯವಿಟ್ಟು ಈ ಕಾಳಸರ್ಪ ದೋಷದಿಂದ ಮುಕ್ತರಾಗ್ರಿ. ಇಲ್ಲ ಅಂದ್ರೆ ಅನ್ನೆಸೆಸರಿ ತೊಂದರೆ ಅನುಭವಿಸ್ತೀರಾ, ರೋಗಕ್ಕೆ ತುತ್ತಾಗ್ತೀರಾ, ಇಲ್ಲ ಸಾಲವನ್ನ ಮಾಡ್ಕೋತೀರಾ, ಇಲ್ಲ ವಿಪರೀತ ವ್ಯಯನ್ನ ಮಾಡ್ಕೋ ದುಡ್ಡನ್ನ ಹಾಳು ಮಾಡ್ಕೋತೀರಾ, ಇಲ್ಲ ಅಂದ್ರೆ ವಿಪರೀತ ಕಷ್ಟಗಳಿಗೆ ಗುರಿ ಆಗ್ತೀರಾ, ವಿಪರೀತ ಸಾಲವನ್ನು ಮಾಡ್ಕೋತೀರಾ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಹುಟ್ಟುಕೋತಾರೆ, ಆರೋಗ್ಯದ ಸಮಸ್ಯೆ ಬರುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇಲ್ದಂಗೆ ಆಗುತ್ತೆ, ವಿವಾದಗಳಿಗೆ ಗುರಿ ಆಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿ ಅಡ್ಡಾಡ್ತೀರಿ, ಎಲುಬು ಕೀಲುಗಳ ತೊಂದರೆ ಬರುತ್ತೆ, ತಂದೆಯ ವ್ಯವಹಾರದಲ್ಲಿ ಏರಾಪೇರಿ ಆಗುತ್ತೆ, ಕೆಟ್ಟ ಘಟನೆಗಳಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ, ಅತ್ತೆ ಮನೆಯ ಕಿರಿಕಿರಿ, ಇವೆಲ್ಲವೂ ಬರುವುದಕ್ಕೆ ಈ ಕಾಳಸರ್ಪದೋಷದಿಂದ. ಹೌದು, ದಯವಿಟ್ಟು ಕಾಳಸರ್ಪದೋಷವನ್ನು ನಿವಾರಣೆ ಮಾಡಿಕೊಳ್ಳೋದು ತಾವು ಬಹಳ ಉತ್ತಮ. ಇಲ್ಲ ಅಂದರೆ ವಿಪರೀತ ತೊಂದರೆಗೀಡಾಗ್ತೀರಾ. ಹಾಂ, ನೋಡಿ ರಂಗನಾಥ್ ಅವರೇ, ನೋಡಿ ದಯವಿಟ್ಟು ಹೇಳೋದು ಕೇಳಿ. ಇವನು ಹನ್ನೆರಡನೇ ಮನೆ ಸ್ವಾಮಿ, ಹನ್ನೆರಡನೇ ಭಾವದ ಫಲ ಕೊಡಲ್ಲ ಅವನು. ಬಟ್ ಇವನು ಏನದಲ್ಲ, ಒಂದು ಮತ್ತು ಹತ್ತನೇ ಭಾವದ ಸ್ವಾಮಿ. ಇವೇನದಲ್ಲ ಐದನೇ ಭಾವದ ಸ್ವಾಮಿ. ಬಟ್ ಇಲ್ಲಿ ಬುಧ ಅಸ್ತಂಗತ ಆಗಿದ್ದಾನೆ. ದಯವಿಟ್ಟು ಏಳು ಕ್ಯಾರೆಟ್ ನೀವು ಪಚ್ಚೆ ಹಾಕಲೇಬೇಕು. ನನ್ನ ಹತ್ರ ಸಿಗುತ್ತೆ. ಹೌದು, ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯ ಫಲ ಕೊಡುವಂತಹ ಒಂಬತ್ತು ದಿನ ಜಪ ಮತ್ತು ಹೋಮ ಮಾಡಿಕೊಡ್ತೀನಿ. ಹಂಡ್ರೆಡ್ ಪರ್ಸೆಂಟು ಬಹಳ ಒಳ್ಳೆಯ ಫಲ ಕೊಡುತ್ತೆ. ನೀವು ಹಾಕ್ಕೊಳ್ಳೇಬೇಕು, ಹಾಕ್ಕೊಳ್ಳಿಲ್ಲ ಅಂದರೆ ಬಹಳ ತೊಂದರೆಗೀಡಾಗ್ತೀರ. ಹೌದು ನೋಡಿ, ಇಲ್ಲಿ ಒಂದು ಮತ್ತು ಹತ್ತು ಮತ್ತು ಐದನೇ ಭಾವದ ಫಲವನ್ನು ಎರಡನೇ ಭಾವದಲ್ಲೇ ಸಿಕ್ಬಿಡುತ್ತೆ. ಪ್ಲಸ್ ಎರಡನೇ ಭಾವ. ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆಯ ಗುಣಗಳನ್ನು ಹೊಂದಿರ್ತೀರಿ, ಒಳ್ಳೆಯ ವಿಚಾರಗಳನ್ನು ಹೊಂದಿರ್ತೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಒಳ್ಳೆ ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರಿಸ್ಕೋತೀರಿ, ಒಳ್ಳೆ ಇಮೇಜನ್ನು ಬೆಳೆಸ್ಕೊಟ್ಟಿರ್ತೀರಿ, ಬುದ್ಧಿವಂತಿಕೆ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಭಾಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟನ್ನು ಹೊಂದಿರ್ತೀರಿ. ಇದು ಒಂದನೇ ಭಾವದ ಫಲ. ಅದೇ ರೀತಿ ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿತೀರಿ, ಒಳ್ಳೆ ನಡವಳಿಕೆಯಿಂದ ಜೀವನ ಸಾಗಿಸ್ತೀರಿ, ದುಡ್ಡಿನ ಒಳಹರಿವು ಹೊರಹರಿವು ವ್ಯತ್ಯಾಸ ಇರುವುದಿಲ್ಲ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವೆ ಮಾಡ್ತೀರಿ, ಊಟದ ವಿಚಾರದಲ್ಲಿ ತಗಾದೆ ಇರುವುದಿಲ್ಲ, ಪರಿವಾರ ಸ್ಥಿತಿ ಎತ್ತರಕ್ಕೆ ಹೋಗುತ್ತೆ. ಇನಿಷಿಯಲಿ ಬಹಳ ಚೆನ್ನಾಗಿ ಸ್ಟಡೀಸ್ ಮಾಡ್ತೀರಿ, ಮಾತಿನಲ್ಲಿ ವಜನತ್ವ ಇರುತ್ತೆ, ಮಾತಿನ ದಾಟಿ ಇಷ್ಟ ಇರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಅದೇ ರೀತಿ ಐದನೇ ಭಾವದ ಫಲವನ್ನು ಅನುಭವಿಸ್ತೀರಿ ನೀವು. ಹೌದು, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಎಜುಕೇಶನ್ ಇರುತ್ತೆ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ಸ್ಥಿತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟ್ ಇರುತ್ತೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಅನುಭವಿಸ್ತೀರಿ. ಏನೇ ಕಷ್ಟ ಬಂದರೂ ಎದುರಿಸ್ತೀರಿ, ಸುಖಶಾಂತಿಯಿಂದ ನಡೀತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜನ್ನು ಬೆಳೆಸ್ಕೋತೀರಿ. ಇದು ಐದನೇ ಭಾವದ ಫಲ. ನೀವು ಮಾಡುವಂಥ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ತಂದೆ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಮಾನ ಪ್ರತಿಷ್ಠೆ, ಸ್ಥಾನ ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯವನ್ನು ಪಡಿತೀರಿ. ಇದು ಹತ್ತನೇ ಭಾವದ ಫಲ. ಬಟ್ ಇಲ್ಲಿ ಏಳು ಕ್ಯಾರೆಟ್ ಪಚ್ಚೆ ಬೇಕೇ ಬೇಕು. ಇಲ್ಲಿ ನೀವು ಏಳು ಕ್ಯಾರೆಟ್ ಪಚ್ಚೆ ಹಾಕಲಿಲ್ಲ ಅಂದರೆ ಭಾಳ ಕಷ್ಟ ಆಗುತ್ತೆ. ಹೌದು, ಭಾಳ ಅಂದರೆ ಭಾಳ. ಏಳು ಕ್ಯಾರೆಟ್ ಪಚ್ಚೆ ಹಾಕಲಿಲ್ಲ ಅಂದರೆ ಇಲ್ಲಿ ಯೋಗಗಳು ಕ್ಲಿಕ್ ಆಗಲ್ಲ ಇವರೇ. ಹೌದು, ಒಂದನೇದೇ ದೊಡ್ಡ ಯೋಗ ಬುಧ ಆದಿತ್ಯ ರಾಜಯೋಗ, ಬಹಳ ದೊಡ್ಡ ರಾಜಯೋಗ ಇದು. ಎರಡನೇದು ಸಂಘರ್ಷ ಯೋಗ, ಮೂರನೇದು ವ್ಯಾಪಾರ ಯೋಗ. ಈ ಮೂರು ರಾಜಯೋಗಗಳು ಕ್ಲಿಕ್ ಆಗ್ಬೇಕಂದ್ರೆ ನೀವು ಏಳು ಕ್ಯಾರೆಟ್ ಪಚ್ಚೆ ಧರಿಸಲೇಬೇಕು. ವ್ಯಾಪಾರ ಯೋಗ, ಒಂದು ಸಗಣಿ ಕುಳ್ಳನ್ನ ಮಾಡಿದ್ರೆ ನಿಮ್ಗೆ ಲಾಭ ಆಗುತ್ತೆ. ಬುಧ ಮತ್ತು ಶನಿ ಯುತಿಯನ್ನು ವ್ಯಾಪಾರ ಯೋಗ ಅಂತ ಕರಿತೀವಿ. ಸಂಘರ್ಷ ಯೋಗ ಬಹಳ ದೊಡ್ಡ ರಾಜಯೋಗ ಸಂಘರ್ಷ ಯೋಗ. ಜೀವನದಲ್ಲಿ ಬಹಳ ಸಂಘರ್ಷ ಮಾಡಿ ನೀವು ಮೇಲಕ್ಕೆ ಬರ್ತೀರಿ, ಕಷ್ಟಪಡ್ತೀರಿ, ಬಹಳ ಹಾರ್ಡ್ ವರ್ಕಿಂಗ್ ಇರ್ತೀರಿ, ಹೆವಿ ಡ್ಯೂಟಿ ಮಾಡ್ತೀರಿ. ಆದ್ರೆ ತಂದೆಯ ಜೊತೆಗೆ ಸಂಬಂಧ ಕೆಡಿಸ್ಕೋತೀರಿ. ತಂದೆಯ ಜೊತೆಗೆ ಸಂಬಂಧ ಅಷ್ಟು ಹೇಳ್ಕೊಳ್ಳೋಷ್ಟು ಇರೋದಿಲ್ಲ, ಹಳಸಿರುತ್ತೆ ತಂದೆಯ ಜೊತೆಗೆ ಸಂಬಂಧ. ಬಟ್ ಜೀವನದಲ್ಲಿ ಕಷ್ಟಪಟ್ಟು ಮೇಲೆ ಬರ್ತೀರಿ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಬುಧ ಆದಿತ್ಯ ರಾಜಯೋಗ ಅತಿ ದೊಡ್ಡ ರಾಜಯೋಗ. ಈಗಿನ ಸಿ ಎಂ ಸಿದ್ದರಾಮಯ್ಯವರು ಬುಧ ಆದಿತ್ಯ ರಾಜಯೋಗ.
ಸಿ ಟಿ ರವಿಯವರು ಬುಧ ಆದಿತ್ಯ ರಾಜಯೋಗ, ಯಡಿಯೂರಪ್ಪಾಜಿ ಬುಧ ಆದಿತ್ಯ ರಾಜಯೋಗ, ವಿಜಯೇಂದ್ರ ಅವರು ಬುಧ ಆದಿತ್ಯ ರಾಜಯೋಗ, ಶೋಭಾ ಕರಂದ್ಲಾಜೆ ಬುಧ ಆದಿತ್ಯ ರಾಜಯೋಗ, ಎನ್ ಟಿ ರಾಮರಾವ್ ಬುಧ ಆದಿತ್ಯ ರಾಜಯೋಗ, ಚಂದ್ರಬಾಬು ನಾಯ್ಡು ಬುಧ ಆದಿತ್ಯ ರಾಜಯೋಗ, ಯೋಗಿ ಆದಿತ್ಯನಾಥ್ ಬುಧ ಆದಿತ್ಯ ರಾಜಯೋಗ, ಜೆ ಪಿ ನಡ್ಡಾ ಬುಧ ಆದಿತ್ಯ ರಾಜಯೋಗ, ಅಮಿತ್ ಶಾ ಬುಧ ಆದಿತ್ಯ ರಾಜಯೋಗ, ಫಿಲ್ಮ್ ಆಕ್ಟರ್ ಕಾರ್ತಿಕೇಯನ್ ಬುಧ ಆದಿತ್ಯ ರಾಜಯೋಗ, ಅಕ್ಷಯ್ ಕುಮಾರ್ ಬುಧ ಆದಿತ್ಯ ರಾಜಯೋಗ, ಸುಸ್ಮಿತಾ ಸೇನ್ ಬುಧ ಆದಿತ್ಯ ರಾಜಯೋಗ, ಐಶ್ವರ್ಯ ರಾಯ್ ಬುಧ ಆದಿತ್ಯ ರಾಜಯೋಗ, ಅಭಿಷೇಕ್ ಬಚ್ಚನ್ ಬುಧ ಆದಿತ್ಯ ರಾಜಯೋಗ, ಟಿ ವಿ ಎಸ್ ಸುಂದರಂ ಬುಧ ಆದಿತ್ಯ ರಾಜಯೋಗ. ಯಾರ ಜಾತಕ ಯಾರ ಜಾತಕದಲ್ಲಿ ಬುಧ ಆದಿತ್ಯ ರಾಜಯೋಗ ಇರುತ್ತೋ ಅವ್ರಿಗೆ ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ, ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಯಶಸ್ಸು, ಕೀರ್ತಿ, ಒಳ್ಳೆ ಹೆಸರು, ಇವೆಲ್ಲವೂ ಸಿಗ್ತಾವೆ ಬುಧಾದಿತ್ಯ ರಾಜ. ಹಾಗಾಗಿ ಏಳು ಕ್ಯಾರೆಟ್ ಪಚ್ಚೆ ನೀವು ಹಾಕ್ಲೇಬೇಕು ರಂಗನಾಥ್ ಅವರೇ. ನನ್ನ ಹತ್ರ ಸಿಗುತ್ತೆ. ಒಂಬತ್ತು ದಿನ ಜಪ ಮತ್ತು ಹೋಮ ಮಾಡಿ ಕಳಿಸ್ತೇನೆ. ಯಾರ ಜಾತಕದಲ್ಲಿ ಈ ಮೂರು ರಾಜಯೋಗ ಆಗ್ತಾವ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತೀರಿ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಒಳ್ಳೆ ದಾಂಪತ್ಯ, ಒಳ್ಳೆ ಮಕ್ಕಳು, ಯಶಸ್ಸು, ಕೀರ್ತಿ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಪ್ರಾಪರ್ಟಿ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನ ಸಾಗಿಸ್ತೀರಿ. ಇದು ಬುಧ ಆದಿತ್ಯ ರಾಜಯೋಗದ ಕೊಡುಗೆ. ಉಚ್ಚ ಶನಿ ನೋಡಿ, ಉಚ್ಚ ನೀಚ. ಇಲ್ಲಿ ಇನ್ನೊಂದು ರಾಜಯೋಗ ಹೇಳೋದು ಬರ್ತೇನೆ ನಾನು, ನೀಚ ಭಂಗ ರಾಜಯೋಗ, ದೊಡ್ಡ ರಾಜಯೋಗ. ನಾಲ್ಕು ರಾಜಯೋಗಗಳು ಎರಡನೇ ಭಾವದಲ್ಲಿ ಆಗಿದ್ದಾವೆ. ಹೌದು, ನೀಚಭಂಗ ರಾಜಯೋಗ ಡಾಕ್ಟರ್ ರಾಜ್ಕುಮಾರ್, ನೀಚಭಂಗ ರಾಜಯೋಗ ರಜನಿಕಾಂತ್, ನೀಚಭಂಗ ರಾಜಯೋಗ ಅಮಿತಾಬ್ ಬಚ್ಚನ್, ನೀಚಭಂಗ ರಾಜಯೋಗ ಸಚಿನ್ ತೆಂಡೂಲ್ಕರ್, ನೀಚಭಂಗ ರಾಜಯೋಗ ಮೋದಿಜಿ. ತಿಳ್ಕೊಳ್ಳಿ, ಸಂಪೂರ್ಣ ಯಶಸ್ಸು, ಸಂಪೂರ್ಣ ಕೀರ್ತಿ, ಸಂಪೂರ್ಣ ನಿಯತ್ತು, ಸಂಪೂರ್ಣ ಜ್ಞಾನ, ಸಂಪೂರ್ಣ ವ್ಯವಹಾರ ಎಲ್ಲವನ್ನೂ ಕೊಡುವುದೇ ನೀಚಭಂಗ ರಾಜಯೋಗ. ಬಹಳ ದೊಡ್ಡ ರಾಜಯೋಗ.
ಯಾರ ಜಾತಕದಲ್ಲಿ ನೀಚಭಂಗ ರಾಜಯೋಗ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಸಿಗುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮಸ್ತ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನ ಮಾಡಿಸ್ತಾರೆ. ಬುಧ ಆದಿತ್ಯ ರಾಜಯೋಗ, ನೀಚಭಂಗ ರಾಜಯೋಗ, ವ್ಯಾಪಾರ ಯೋಗ, ಸಂಘರ್ಷ ಯೋಗ, ನಾಲ್ಕು ರಾಜಯೋಗಗಳು ಎರಡನೇ ಭಾವದಲ್ಲಿದೆ. ದಯವಿಟ್ಟು ತಾವು ಏಳು ಕ್ಯಾರೆಟ್ ಪಚ್ಚೆಯನ್ನು ಹಾಕೊಳ್ಳಿ. ನೋಡಿ, ಶುಕ್ರ ಮೂರನೇ ಮನೆಯಲ್ಲಿ ಬಂದಿದ್ದಾನೆ. ಲಂಪಟ ದೋಷ ಬಹಳ ಕೆಟ್ಟದ್ದು. ಇವನು ಯಾರು? ಒಂಬತ್ತು ಮತ್ತು ಎರಡನೇ ಭಾವದ ಫಲ. ಎರಡನೇ ಭಾವದ ಫಲವನ್ನು ಶನಿ ಕವರ್ ಮಾಡಿಬಿಟ್ಟ. ಬಟ್ ಒಂಬತ್ತನೇ ಭಾವದ ಫಲ ನಿಮ್ಗೆ ಸಿಗದೆ ಹೋಗಬಹುದು. ಗುರುವಿನ ಆಶೀರ್ವಾದ ಸಿಗದೆ ಹೋಗ್ಬೋದು, ಧರ್ಮವನ್ನು ನಂಬದೆ ಹೋಗ್ಬೋದು, ಭಾಗ್ಯವಂತರಾಗದೆ ಹೋಗ್ಬೋದು, ಪ್ರಾಪ್ತಿಯನ್ನು ಪಡ್ಕೊಳ್ಳದೆ ಹೋಗ್ಬೋದು, ತಂದೆ ವ್ಯವಹಾರ ಸರಿಯಾಗದೆ ಹೋಗ್ಬೋದು, ಸಾಧನೆಗೆ ದಾರಿ ಸಿಗದೆ ಹೋಗ್ಬೋದು, ಸುಖಮಯ ಜೀವನ ಕಷ್ಟ ಆಗ್ಬೋದು, ಗೆಲುವು ಸದಾ ನಿಮ್ದಾಗೋದಿಲ್ಲ, ದೇವರ ಆಶೀರ್ವಾದ ಅಷ್ಟು ಹೇಳ್ಕೊಟ್ಟು ಸಿಗೋದಿಲ್ಲ, ಬಹಳ ಅನ್ಲಕ್ಕಿ ಆಗಿರ್ತೀರಿ, ಪುಣ್ಯದ ಕೆಲಸ ಮಾಡದೇ ಇರ್ಬೋದು, ಮನೆಯಲ್ಲಿ ನೆಮ್ಮದಿ ಸಿಗದೆ ಹೋಗ್ಬೋದು. ನೋಡಿ, ಲಂಪಟ ದೋಷ ಆದರೆ ಮೂರು ಮಾತ್ರ ಗ್ಯಾರಂಟಿ. ಯಾವ್ಯಾವು? ಒಂದು ಹೆಣ್ಣಿನಿಂದ ಮೋಸ, ಇನ್ನೊಂದು ಮಣ್ಣಿನಿಂದ ಮೋಸ, ಇಲ್ಲ ಹೊನ್ನಿನಿಂದ ಮೋಸ, ಇಲ್ಲ ಜೂಜಾಟ, ಇಲ್ಲ ದುಡ್ಡು ಕಳ್ಕೋಬೋದು. ಇವೆಲ್ಲವೂ ಆಗುವುದೇ ಲಂಪಟ ದೋಷದಿಂದ. ದಯವಿಟ್ಟು ತಾವು ನಾಗ ಪ್ರತಿಷ್ಠಾಪನೆ ಹಾಗೂ ಶುಕ್ರ ಶಾಂತಿ ಮಾಡ್ಕೊಳ್ಳೋದು ಬಹಳ ಉತ್ತಮ. ಹಾ ನೋಡಿ, ದಯವಿಟ್ಟು ನೋಡಿ, ಇಲ್ಲಿ ಕುಜಿನ ಶಾಂತಿ ಆಗಲೇಬೇಕು. ಹೌದು, ಹನ್ನೆರಡು ಡಿಗ್ರಿ ಇದ್ದಾನೆ ಗುರು. ಎಷ್ಟು ಡಿಗ್ರಿ ಇದ್ದಾನೆ? ಹನ್ನೆರಡು ಡಿಗ್ರಿ ಇದ್ದಾನೆ, ಸ್ವಂತ ಮನೆಯಲ್ಲಿದ್ದಾನೆ. ಯಾರು ಇವನು? ನಾಲ್ಕು ಮತ್ತು ಏಳನೇ ಭಾವದ ಸ್ವಾಮಿ. ಏನ್ ಮಾಡಿದ ಇಲ್ಲಿ? ಹಂಸ ಮಹಾಪುರುಷ ರಾಜಯೋಗ ಜನರೇಟ್ ಮಾಡಿದ. ಏನ್ ಮಾಡಿದ? ಹಂಸ ಮಹಾಪುರುಷ ರಾಜಯೋಗ. ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ತಾಯಿ ಮೇಲೆ ವಿಪರೀತ ವ್ಯಾಮೋಹ ಇರುತ್ತೆ, ತಾಯಿ ಮೇಲೆ ವಿಪರೀತ ಪ್ರೀತಿ ಇರುತ್ತೆ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಸ್ನೆಸ್ ಮಾಡ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನು ಗಳಿಸ್ಕೋತೀರಿ, ಹೈಯರ್ ಎಜುಕೇಶನ್ ಮಾಡ್ಕೋತೀರಿ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರುವುದಿಲ್ಲ, ಕಂಫರ್ಟಬಲ್ ಆಗಿ ಎಲ್ಲರ ಜೊತೆಗೆ ಮೂವ್ ಆಗ್ತೀರಿ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಭಾಳ ಹೈ ಇರುತ್ತೆ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆಯ ಹೆಸರನ್ನು ಮಾಡ್ಕೋತೀರಿ. ಅದು ಅಲ್ಲದೆ ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ಶಾಪು, ತೋಟವನ್ನು ಖರೀದಿ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ.
ದಾಂಪತ್ಯ ಬಹಳ ಚೆನ್ನಾಗಿರುತ್ತೆ. ಹೆಂಡತಿಯ ಗುಣಗಳು ಗಂಡನಿಗೆ, ಗಂಡನ ಗುಣಗಳು ಹೆಂಡತಿಗೆ ಇಷ್ಟ ಆಗುತ್ತೆ. ದಾಂಪತ್ಯದ ಆಯುಷ್ಯ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರುವ ದುಡ್ಡಿಗೇನು ಕಡಿಮೆ ಆಗೋದಿಲ್ಲ. ಏನೇ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡಲಿ ಹಂಡ್ರೆಡ್ ಪರ್ಸೆಂಟ್ ಕ್ಲಿಕ್ ಆಗ್ತೀರಿ. ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಿ. ಸ್ವಂತ ಬಿಸ್ನೆಸ್ ಮಾಡಿದರೆ ಲಾಭಕ್ಕೆ ಹೋಗ್ತೀರಿ. ಅದು ಅಲ್ಲದೆ ಪ್ರೊಫೆಷನಲಿಸ್ಟ್ ಆಗಿದ್ರೆ ಒಳ್ಳೆ ಜೀವನ, ಒಳ್ಳೆ ಹೆಸರು ಮಾಡೋದಲ್ಲದೆ ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ. ಇದು ಏಳನೇ ಭಾವದ ಫಲ. ನೋಡಿ, ಪಂಚಮಹಾಪುರುಷ ರಾಜಯೋಗ ಐದನೇ ಯೋಗ ಇದು. ಯಾರ ಜಾತಕದಲ್ಲಿ ಪಂಚಮಹಾಪುರುಷ ರಾಜಯೋಗ ಅವ್ರಿಗೆ ನಿಜವಾಗ್ಲೂ ಎಕ್ಸ್ಟ್ರಾರ್ಡಿನರಿ ಯೋಗ. ನೋಡಿ, ಪಂಚಮಹಾಪುರುಷ ರಾಜಯೋಗ ಐದೇ ಐದು ಗ್ರಹಗಳಿಂದ ಆಗ್ತದೆ. ರಾಹು ಆಗಲಿ, ಕೇತು ಆಗಲಿ, ಅಥವಾ ಚಂದ್ರ ಆಗಲಿ ಸೂರ್ಯನಿಂದ ಆಗೋದಿಲ್ಲ. ಶನಿಯಿಂದ ಸಸ, ಬುಧನಿಂದ ಭದ್ರ, ಶುಕ್ರನಿಂದ ಮಾಲಿವ, ಕುಜನಿಂದ ರುಚಕ, ಗುರುನಿಂದ ಹಂಸ ಮಹಾಪುರುಷ ರಾಜಯೋಗ. ಭಾರಿ ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಬಹಳ ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಬಹಳ ಅರ್ಥಗರ್ಭಿತವಾದ ಜೀವನ ನಡೆಸ್ತೀರಿ. ಧರ್ಮವನ್ನು ನಂಬ್ತೀರಿ. ದೇವರಲ್ಲಿ ಭಕ್ತಿ ಇಟ್ಟಿರ್ತೀರಿ. ಅನ್ಯಾಯದ ಕೆಲಸಕ್ಕೆ ಕೈ ಹಾಕೋದಿಲ್ಲ. ನ್ಯಾಯಯುತವಾಗಿ ನಡೀತೀರಿ. ದೊಡ್ಡವ್ರನ್ನ ಬಹಳ ರಿಸ್ಪೆಕ್ಟಬಲ್ ಆಗಿ ನಡ್ಕೋತೀರಿ. ಸಣ್ಣವ್ರನ್ನ ಬಹಳ ಪ್ರೀತಿಯಿಂದ ನಡ್ಕೋತೀರಿ. ಯಾವುದೇ ಕ್ರೂರಿತನ ನಿಮ್ಮಲ್ಲಿ ಇರೋದಿಲ್ಲ. ಹಂಸ ಮಹಾಪುರುಷ ರಾಜಯೋಗ. ಯಾರ ಜಾತಕದಲ್ಲಿ ಈ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮಕ್ಕಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಕೀರ್ತಿ ಇವೆಲ್ಲವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಒಂಬತ್ತನೇ ಮನೆಯಲ್ಲಿ ರಾಹು, ಉಚ್ಚ ರಾಹು ಆ್ಯಕ್ಚುಲಿ. ಶುಕ್ರ ಮೂರನೇ ಮನೆಯಲ್ಲಿರೋದ್ರಿಂದ ನಿಮಗೆ ನಾಗ ಪ್ರತಿಷ್ಠಾಪನೆ ಬಹಳ ಅವಶ್ಯಕತೆ ಇದೆ. ಚಂದ್ರ ಹತ್ತನೇ ಮನೆಯಲ್ಲಿ ವಿರೋಧಿ ಇರೋದ್ರಿಂದ ಕೆಲಸದಲ್ಲಿ ತೊಂದರೆ ಅನುಭವಿಸ್ತೀರಿ. ಹೌದು, ಹೇಳ್ಕೊಳ್ಳುವಂಥ ಕೆಲಸ ನೀವು ಮಾಡೋದಿಲ್ಲ. ನೀವು ಮಾಡೋ ಕೆಲಸ ನಿಮ್ಗೆ ಇಷ್ಟ ಆಗೋದಿಲ್ಲ, ಕೆಲಸದ ವಿಧಾನ ಇಷ್ಟ ಆಗೋದಿಲ್ಲ, ಕೆಲಸದಲ್ಲಿ ಗೆಲುವು ಕಾಣೋದಿಲ್ಲ, ಗಳಿಕೆ ಕಾಣೋದಿಲ್ಲ, ತಂದೆಯ ಜೊತೆಗೆ ಒಳ್ಳೆಯ ಸಂಬಂಧ ಇರೋದಿಲ್ಲ, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಕೀರ್ತಿ ಅಷ್ಟು ಬೇಗ ಸಿಗಲ್ಲ. ಯಾಕಂದ್ರೆ ನೋಡಿ, ಹತ್ತನೇ ಮನೆ ಸ್ವಾಮಿ ಅಸ್ತಂಗತ ಆಗಿದ್ದಾನೆ. ಇಲ್ಲಿ ನಿಮಗೆ ಬೇಕಾಗಿರೋದು ಏಳು ಕ್ಯಾರೆಟು ಪಚ್ಚೆ. ನನ್ನ ಕೇಳಿದರೆ ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಎರಡನೇದ್ದು ಕುಜ ಹಾಗೂ ಚಂದ್ರಶಾಂತಿ ಮಾಡ್ಕೊಳ್ಳಿ ಹಾಗೂ ಶುಕ್ರ. ನನ್ನ ಕೇಳಿದರೆ ಪ್ಲಸ್ ಏಳು ಕ್ಯಾರೆಟು ಪಚ್ಚೆಯನ್ನು ಧರಿಸ್ಕೊಳ್ಳಿ. ಹೌದು, ಪಚ್ಚೆಯನ್ನು ನೀವು ಧರಿಸ್ಕೊಳ್ಳಿಲ್ಲ ಅಂದರೆ ನಡೆಯೋದಿಲ್ಲ. ನೋಡಿ, ಶನಿ ಸೀದಾ ನಿಮ್ಮ ನಾಲ್ಕನೇ ಭಾವ ನೋಡ್ತಾನೆ, ಅದಾದಮೇಲೆ ನಿಮ್ಮ ಅಷ್ಟಮ ನೋಡ್ತಾನೆ, ಅದಾದಮೇಲೆ ನಿಮ್ಮ ಹನ್ನೊಂದನೇ ಭಾವ ನೋಡ್ತಾನೆ. ಹನ್ನೊಂದರಲ್ಲಿ ಲಾಭ ಕೊಡ್ತಾನೆ. ಶನಿ ಲೇಟು, ಲೇಟೆಸ್ಟು, ಪರ್ಫೆಕ್ಟು, ಪರ್ಮನೆಂಟು. ಹೌದು, ಒಳ್ಳೆಯ ವ್ಯವಹಾರ, ಮನ ಮನೆಯಲ್ಲಿ ನೆಮ್ಮದಿ, ಅಷ್ಟಮದಲ್ಲಿ ಶತ್ರುನಾಶ, ಹನ್ನೊಂದರಲ್ಲಿ ಲಾಭ. ಅದೇ ಗುರು ಸೀದಾ ಅಷ್ಟಮ ನೋಡ್ತಾನೆ, ಶತ್ರುಗಳು ಕಡಿಮೆ ನಿಮಗೆ. ಆಮೇಲೆ ಹತ್ತನೇ ಭಾವ ನೋಡ್ತಾನೆ, ಅದಾದಮೇಲೆ ಹನ್ನೆರಡನೇ ಭಾವ ನೋಡ್ತಾನೆ. ವಿದೇಶಿ ಯೋಗ, ನಿಮಗೆ ವಿದೇಶಿ ಯೋಗ ಕೊಡ್ತಾನೆ ಅವನು. ಹೌದು, ಟೋಟಲಿ ನಿಮ್ಗೆ ಆರು ರಾಜಯೋಗಗಳಿದಾವೆ. ಎಷ್ಟು? ಆರು ರಾಜಯೋಗಗಳು, ಎಕ್ಸ್ಟ್ರಾ ಆರ್ಡಿನರಿ. ಹೌದು, ಬಟ್ ನಾನು ಹೇಳಿದ್ದನ್ನು ನೀವು ಚಂದ್ರ, ಕುಜ, ಶುಕ್ರ ಶಾಂತಿ ನೀವು ಮಾಡ್ಕೊಳ್ಳಿಲ್ಲ ಅಂದರೆ ನಡೆಯೋದಿಲ್ಲ. ನೋಡಿ, ಹಂಸ ಮಹಾಪುರುಷ ರಾಜಯೋಗ ಇಲ್ಲಿಯೂ ಆಗಿದೆ, ಎಲ್ಲೇ ನವಮಾಸದಲ್ಲಿಯೂ ಆಗಿದೆ. ಹಾಗಾಗಿ ನಿಮ್ಮ ದಾಂಪತ್ಯ ಬಹಳ ಚೆನ್ನಾಗಿರುತ್ತೆ, ಅದರಲ್ಲಿ ಯಾವುದೇ ಆಶ್ಚರ್ಯ ಪಡುವಂಗಿಲ್ಲ. ಆದರೆ ಬೆಳವಣಿಗೆ ಆಗ್ತಾ ಇಲ್ಲ ಅನ್ನೋ ಕಾರಣ ಅದಕ್ಕೆ ರಾಹು ಮತ್ತು ಶುಕ್ರ ಮತ್ತು ಕೇತು ಮತ್ತು ಕುಜ ಹಾಗೂ ಚಂದ್ರ. ಹಾಗಾಗಿ ನಾಗ ಪ್ರತಿಷ್ಠಾಪನೆ ಬಹಳ ಮುಖ್ಯ ಆಗಿರುತ್ತೆ ಅಂತ ಹೇಳ್ತಾ ಬನ್ನಿ ಕೆಲಸದ ವಿಚಾರವಾಗಿ ನೋಡೋಣ. No problem. ಐದನೇ ಮನೆ ಸ್ವಾಮಿ ಐದನೇ ಮನೆಯಲ್ಲಿ, ಒಂದನೇ ಮನೆ ಸ್ವಾಮಿಯು ಐದನೇ ಮನೆಯಲ್ಲಿ, ಏಳನೇ ಮನೆ ಸ್ವಾಮಿಯ ಸ್ವಲ್ಪ ಅವಾಗ ಇವಾಗ ಕೆಲಸದಲ್ಲಿ ತೊಂದರೆ ಕಾಣ್ತೀರಾ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಹತ್ತು ಮತ್ತು ಏಳನೇ ಭಾವದ ಸ್ವಾಮಿ ಹನ್ನೆರಡನೇ ಭಾವದಲ್ಲಿದ್ದಾನೆ. ಅದರ ಅರ್ಥ ಪಚ್ಚೆ ಹಾಕ್ಕೊಳ್ಳೇಬೇಕು ಅಂತ ನಿಮ್ಮದು. ಪಚ್ಚೆ ಬುಧ ಎರಡನೇ ಮನೆಯಲ್ಲಿ ಅಸ್ತಂಗತ ಆಗಿದ್ದಾನೆ, ಗೊತ್ತಲ್ಲ. ದಯವಿಟ್ಟು ಪಚ್ಚೆ ಹಾಕ್ಕೊಳ್ಳಿ. ಹೌದು ನೋಡಿ, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಹೌದಾ? ಚಂದ್ರ, ಕುಜ ಹಾಗೂ ಶುಕ್ರ ಶಾಂತಿ ಮಾಡ್ಕೊಳ್ಳಿ. ದಯವಿಟ್ಟು ಏಳು ಕ್ಯಾರೆಟು ನೀಲವನ್ನು ಧರಿಸ್ಕೊಳ್ಳಿ, ಸಾರಿ ಪಚ್ಚೆಯನ್ನು ಧರಿಸ್ಕೊಳ್ಳಿ. ನೀಲ ಧರಿಸಿದ್ರು ತಪ್ಪೇನಿಲ್ಲ, ಯಾಕಂದರೆ ಉಚ್ಚ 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 ಇದ್ದಾನೆ. ಪಚ್ಚೆ ಮಸ್ಟ್ ಆ್ಯಂಡ್ should ಹಾಕ್ಕೊಳ್ಳೇಬೇಕು. ಹಾಕಲಿಲ್ಲ ಅಂದರೆ ನಡೆಯೋದಿಲ್ಲ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.